ನಮಸ್ಕಾರ. ಪ್ರಪಂಚದ ಇಂದಿನ ಪ್ರಮುಖ ಸುದ್ದಿಗಳನ್ನು ನೋಡೋಣ. ನಾನು ರಂಜಿತಾ ಗೌಡ. ಭಾರತೀಯ ಕಾಲಮಾನ ಪ್ರಕಾರ ನಿನ್ನೆ ಶುಕ್ರವಾರ ಅಮೆರಿಕದ ಪ್ರತಿನಿಧಿ ಸಭೆಯ ಮೂವರು ಸದಸ್ಯರು ಭಾರತದಿಂದ ಆಮದು ಮಾಡಿಕೊಳ್ಳುವ ವಸ್ತುಗಳ ಮೇಲೆ 50% ಸುಂಕಗಳನ್ನು ವಿಧಿಸಿದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಘೋಷಣೆಯನ್ನ ರದ್ದು ಮಾಡುವ ನಿರ್ಣಯವನ್ನ ಮಂಡಿಸಿದರು. ಈ ಕ್ರಮಗಳನ್ನು ಕಾನೂನು ಬಾಹಿರ ಮತ್ತು ಅಮೆರಿಕದ ಕಾರ್ಮಿಕರು, ಗ್ರಾಹಕರು ಮತ್ತು ದ್ವಿಪಕ್ಷೀಯ ಸಂಬಂಧಗಳಿಗೆ ಹಾನಿಕಾರಕ ಎಂದು ಕರೆದರು. ಪ್ರತಿನಿಧಿಗಳಾದ ಡೆಬೋರಾ ರಾಸ್, ಮಾರ್ಕ್ ವಿಸಿ ಮತ್ತು ರಾಜಾ ಕೃಷ್ಣಮೂರ್ತಿ ನೇತೃತ್ವದ ಈ ನಿರ್ಣಯವು ಬ್ರೆಜಿಲ್ ಮೇಲಿನ ಇದೇ ರೀತಿಯ ಸುಂಕಗಳನ್ನು ರದ್ದು ಮಾಡಲು ಮತ್ತು ಆಮದು ಸುಂಕಗಳನ್ನು ಹೆಚ್ಚಿಸಲು ಅಧ್ಯಕ್ಷರು ತುರ್ತು ಅಧಿಕಾರಗಳನ್ನು ಬಳಸುವುದನ್ನು ತಡೆಯಲು ದ್ವಿಪಕ್ಷೀಯ ಸೆನೆಟ್ ಕ್ರಮವನ್ನು ಅನುಸರಿಸುತ್ತಿದೆ. ಇನ್ನು ಆಗಸ್ಟ್ನ ಆರಂಭದಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಭಾರತೀಯ ಸರಕುಗಳ ಮೇಲೆ 25% ಸುಂಕವನ್ನ ವಿಧಿಸಿದ್ದರು. ನಂತರ ಮತ್ತೊಂದು ಸುತ್ತು 25% ಹೆಚ್ಚಳ ಮಾಡಿದ್ದರು. ಭಾರತವು ರಷ್ಯಾದ ತೈಲವನ್ನ ನಿರಂತರವಾಗಿ ಖರೀದಿಸುತ್ತಿರುವುದನ್ನ ಉಲ್ಲೇಖಿಸಿ ಒಟ್ಟು ಮೊತ್ತವನ್ನ 50%ಕ್ಕೆ ಏರಿಕೆ ಮಾಡಿದ್ದರು. ಭಾರತ ತೈಲ ಖರೀದಿಸುವ ಮೂಲಕ ಉಕ್ರೇನ್ನಲ್ಲಿ ರಷ್ಯಾದ ಯುದ್ಧ ಉದ್ದೇಶವನ್ನ ಉತ್ತೇಜಿಸುತ್ತದೆ ಎಂದು ಟ್ರಂಪ್ ಆಪಾದಿಸಿದ್ದರು. ಭಾರತೀಯ ಕಂಪನಿಗಳು ದೇಶದಲ್ಲಿ 1 ಶತಕೋಟಿ ಡಾಲರ್ಗಳಿಗೂ ಹೆಚ್ಚು ಹೂಡಿಕೆ ಮಾಡಿವೆ. ಜೀವ ವಿಜ್ಞಾನ ಮತ್ತು ತಂತ್ರಜ್ಞಾನದಂತಹ ಕ್ಷೇತ್ರಗಳಲ್ಲಿ ಸಾವಿರಾರು ಉದ್ಯೋಗಗಳನ್ನು ಸೃಷ್ಟಿಸಿವೆ. ಉತ್ತರ ಕೆರೋಲಿನಾ ತಯಾರಕರು ವಾರ್ಷಿಕವಾಗಿ ಭಾರತಕ್ಕೆ ನೂರಾರು ಮಿಲಿಯನ್ ಡಾಲರ್ಗಳಷ್ಟು ಸರಕುಗಳನ್ನು ರಫ್ತು ಮಾಡುತ್ತಾರೆ ಎಂದು ಯುಎಸ್ ಕಾಂಗ್ರೆಸ್ ಸದಸ್ಯೆ ರಾಸ್ ಹೇಳಿದ್ದಾರೆ. ಹೆಚ್ಚು ಕೌಶಲ್ಯಪೂರ್ಣ ವಿದೇಶಿ ಕಾರ್ಮಿಕರಿಗೆ H-1B ವೀಸಾಗೆ $100,000 ಶುಲ್ಕ ವಿಧಿಸುವುದನ್ನು ತಡೆಯುವಂತೆ ಕೋರಿ ಕ್ಯಾಲಿಫೋರ್ನಿಯಾ ಸೇರಿದಂತೆ ಅಮೆರಿಕದ 20 ರಾಜ್ಯಗಳು ಶುಕ್ರವಾರ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ವಿರುದ್ಧ ಮೊಕದ್ದಮೆ ಹೂಡಿವೆ ಎಂದು ವರದಿಯಾಗಿದೆ. California attorney general Rob Bonta ಅವರು 20 ರಾಜ್ಯಗಳ ಮೊಕದ್ದಮೆಯನ್ನ ಮುನ್ನಡೆಸುತ್ತಿದ್ದು, ಈ ನೀತಿಯನ್ನು ಕಾನೂನು ಬಾಹಿರ ಎಂದು ಕರೆದಿದ್ದಾರೆ ಮತ್ತು ಇದು ಕೌಶಲ್ಯಪೂರ್ಣ ವಿದೇಶಿ ಕಾರ್ಮಿಕರನ್ನ ಅವಲಂಬಿಸಿರುವ ವಲಯಗಳಿಗೆ ಅಡ್ಡಿಪಡಿಸಬಹುದು ಎಂದು ಎಚ್ಚರಿಸಿದ್ದಾರೆ. ಇನ್ನು ಫೆಡರಲ್ ನ್ಯಾಯಾಲಯದಲ್ಲಿ ಶುಕ್ರವಾರ ಸಲ್ಲಿಕೆಯಾದಂತಹ ಮೊಕದ್ದಮೆಯಲ್ಲಿ ಡಿಎಚ್ಎಸ್ ಕಾಂಗ್ರೆಸ್ಸಿನ ಅಧಿಕಾರ ವ್ಯಾಪ್ತಿಯನ್ನ ಮೀರಿ ಶುಲ್ಕವನ್ನು ವಿಧಿಸಿದೆ ಮತ್ತು ಅಗತ್ಯವಿರುವ ಯಾವುದೇ ಸೂಚನೆ ನೀಡದೆ, ಸರಿಯಾದ ಕಾನೂನು ಪ್ರಕ್ರಿಯೆಗಳು ಇಲ್ಲದೆ H-1B ವೀಸಾಗೆ ಭಾರಿ ಶುಲ್ಕ ವಿಧಿಸಲಾಗಿದೆ ಎಂದು ವಾದಿಸಲಾಗಿದೆ. ಮೊಕದ್ದಮೆಯಲ್ಲಿ ಕ್ಯಾಲಿಫೋರ್ನಿಯಾದೊಂದಿಗೆ Arizona, Colorado, Connecticut, Delaware, Hawaii, Illinois, Maryland, Massachusetts, Michigan, Minnesota, Nevada, Uttara Carolina, New Jersey, New York, Oregon, Rhode Island, Vermont, Washington ಮತ್ತು ವಿಸ್ಕಾನ್ಸಿನ್ ಸೇರಿವೆ. ತುರ್ಕಮೆನಿಸ್ತಾನದಲ್ಲಿ ನಡೆದ ಅಂತಾರಾಷ್ಟ್ರೀಯ ಶಾಂತಿ ಮತ್ತು ವಿಶ್ವಾಸ ವೇದಿಕೆಯ ಸಂದರ್ಭದಲ್ಲಿ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರನ್ನ ಭೇಟಿ ಮಾಡಲು ಪಾಕಿಸ್ತಾನ ಪ್ರಧಾನಿ ಶಹಬಾಜ್ ಶರೀಫ್ ಸುಮಾರು 40 ನಿಮಿಷಗಳ ಕಾಲ ಕಳೆದರು. ನಂತರ ತಾಳ್ಮೆ ಕಳೆದುಕೊಂಡ ಶರೀಫ್ ಪುಟಿನ್ ಮತ್ತು ಟರ್ಕಿಶ್ ಅಧ್ಯಕ್ಷ Recep Tayyip Erdogan ನಡುವಿನ ಮುಚ್ಚಿದ ಬಾಗಿಲಿನ ಸಭೆಗೆ ಅನುಮತಿ ಇಲ್ಲದೆ ಪ್ರವೇಶಿಸಲು ಪ್ರಯತ್ನಿಸಿದ್ರು. ಇನ್ನು ಈ ಘಟನೆಯು ಸಾಮಾಜಿಕ ಮಾಧ್ಯಮದಲ್ಲಿ ವೇಗವಾಗಿ ವೈರಲ್ ಆಗುತ್ತಿರುವ ವಿಡಿಯೋದಲ್ಲಿ ಸೆರೆಯಾಗಿದೆ. ತುರ್ಕಮೆನಿಸ್ತಾನದ ರಾಜಧಾನಿ ಅಶ್ಗಾಬಾತ್ನಲ್ಲಿ ದೇಶದ ಶಾಶ್ವತ ತಟಸ್ಥತೆಯ 30ನೇ ವಾರ್ಷಿಕೋತ್ಸವವನ್ನು ಗುರುತಿಸಲು ನಡೆಯಿತು. ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್, ಟರ್ಕಿಶ್ ಅಧ್ಯಕ್ಷ ಎರ್ಡೋಗನ್ ಮತ್ತು ಪಾಕಿಸ್ತಾನಿ ಪ್ರಧಾನಿ ಶಹಬಾಜ್ ಶರೀಫ್ ಭಾಗವಹಿಸಿದ್ದರು. ಶಹಬಾಜ್ ಶರೀಫ್ ಪುಟಿನ್ ಅವರೊಂದಿಗೆ ದ್ವಿಪಕ್ಷೀಯ ಸಭೆಗೆ ನಿಗದಿಯಾಗಿತ್ತು. ಆದರೆ ವಿಳಂಬದಿಂದಾಗಿ ಅವರು ವಿದೇಶಾಂಗ ಸಚಿವ ಇಶಾಕ್ ದಾರ್ ಅವರೊಂದಿಗೆ ಸಭಾಂಗಣದಲ್ಲಿ ಸುಮಾರು 40 ನಿಮಿಷಗಳ ಕಾಲ ಕಾಯುತ್ತಿದ್ದರು. ವಿಡಿಯೋದಲ್ಲಿ ಶಹಬಾಜ್ ಪ್ರಕ್ಷುಬ್ಧರಾಗಿ ಕಾಣಿಸಿಕೊಂಡಿದ್ದಾರೆ. ಮಂತ್ರಿಗಳಿಗೆ ಸನ್ನೆ ಮಾಡುತ್ತಿರುವುದು ಕಂಡುಬರುತ್ತದೆ. ಅಸಹನೆಯಿಂದ ಅವರು ಪುಟಿನ್ ಎರ್ಡೋಗನ್ ಸಭೆಯ ಕೋಣೆಯ ಕಡೆಗೆ ತೆರಳಿದರು. ನಂತರ ಸುಮಾರು 10 ನಿಮಿಷಗಳಲ್ಲೇ ಕೋಣೆಯಿಂದ ಹೊರಬಂದರು. ಥೈಲ್ಯಾಂಡ್ನಿಂದ ಲುತ್ರಾ ಸಹೋದರರನ್ನ ಗಡಿಪಾರು ಮಾಡುವ ಪ್ರಕ್ರಿಯೆಗಳು ಔಪಚಾರಿಕವಾಗಿ ಆರಂಭಗೊಂಡಿದ್ದು, ಗೋವಾ ಪೊಲೀಸರು ಭಾರತಕ್ಕೆ ಮರಳಲು ಕೇಂದ್ರ ಸಂಸ್ಥೆಗಳೊಂದಿಗೆ ನಿಕಟವಾಗಿ ಸಮನ್ವಯ ಸಾಧಿಸುತ್ತಿದ್ದಾರೆ. 25 ಜೀವಗಳನ್ನ ಬಲಿ ತೆಗೆದುಕೊಂಡ ಬೆಂಕಿಗೆ ಆಹುತಿಯಾದ ಗೋವಾದ ಅರ್ಪೋರಾದ Birch by Romeo Lane night ಕ್ಲಬ್ನ ಮಾಲೀಕರಾದ ಸೌರಭ್ ಮತ್ತು ಗೌರವ್ ಲುತ್ರಾ ಅವರನ್ನ ಪುಕೆಟ್ನಿಂದ ಸ್ಥಳಾಂತರಿಸಿದ ನಂತರ ಪ್ರಸ್ತುತ ಬ್ಯಾಂಕಾಕ್ನ ಬಂಧನ ಕೇಂದ್ರದಲ್ಲಿ ಇರಿಸಲಾಗಿದೆ. ಭಾರತದಿಂದ ತಪ್ಪಿಸಿಕೊಂಡ ನಂತರ ಅವರನ್ನು ಮೊದಲು ಅಲ್ಲಿಯೇ ಇರಿಸಲಾಗಿತ್ತು. ಭಾರತವು ಪುಕೆಟ್ನ ರೆಸಾರ್ಟ್ನಿಂದ ಸಹೋದರರ ಪಾಸ್ಪೋರ್ಟ್ಗಳನ್ನು ಅಮಾನತುಗೊಳಿಸಲು ಮುಂದಾದ ನಂತರ ತಾಯ್ ಪೊಲೀಸರು ಅವರನ್ನ ಬಂಧಿಸಿದ್ದರು ಎಂದು ಸ್ಥಳೀಯ ಮಾಧ್ಯಮಗಳು ವರದಿ ಮಾಡಿವೆ. ಡಿಸೆಂಬರ್ 6ರಂದು ತಮ್ಮ ಕ್ಲಬ್ನಲ್ಲಿ ಬೆಂಕಿ ಕಾಣಿಸಿಕೊಂಡ ನಂತರ ಸಹೋದರರು ಬೆಳಗ್ಗೆ ಪುಕೆಟ್ಗೆ ಪಲಾಯನ ಮಾಡಿದ್ದರು. ಭಾರತೀಯ ಕಾನೂನು ಜಾರಿ ಅಧಿಕಾರಿಗಳ ಕೋರಿಕೆಯ ಮೇರೆಗೆ ಬಂಧನ ಮಾಡಲಾಗಿದೆ ಎಂದು ಸ್ಥಳೀಯ ಪೊಲೀಸರು ತಿಳಿಸಿದ್ದಾರೆ. ತಾಯ್ ಅಧಿಕಾರಿಗಳ ಪ್ರಕಾರ ಭಾರತೀಯ ಕಾನೂನು ಜಾರಿ ತಂಡವು ಸಹೋದರನ ಮರಳುವಿಕೆಗೆ ಔಪಚಾರಿಕತೆಗಳನ್ನು ಸಹ ಸಂಘಟಿಸುತ್ತಿದೆ. 2015ರಿಂದ ಜಾರಿಯಲ್ಲಿರುವ ಎರಡು ದೇಶಗಳ ನಡುವಿನ ಹಸ್ತಾಂತರ ಒಪ್ಪಂದದಿಂದಾಗಿ ಇದು ಸಾಧ್ಯವಾಗಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ವಿದೇಶಿ ರಾಯಭಾರಿ ಈ ವಾರಾಂತ್ಯದಲ್ಲಿ ಜರ್ಮನಿಗೆ ಪ್ರಯಾಣ ಬೆಳೆಸಲಿದ್ದು, ಉಕ್ರೇನಿಯನ್ ಅಧ್ಯಕ್ಷ ವೊಲೊಡಿಮಿರ್ ಜೆಲೆನ್ಸ್ಕಿ ಮತ್ತು ಯುರೋಪಿಯನ್ ನಾಯಕರನ್ನ ಭೇಟಿ ಮಾಡಿ ಯುದ್ಧವನ್ನ ಕೊನೆಗೊಳಿಸುವ ಉನ್ನತ ಮಟ್ಟದ ಮಾತುಕತೆ ನಡೆಸಲಿದ್ದಾರೆ. ಉಕ್ರೇನ್ ಮತ್ತು ರಷ್ಯಾ ನಡುವೆ ಮಧ್ಯಸ್ಥಿಕೆ ವಹಿಸಲು ಶ್ವೇತಭವನದ ಪ್ರಯತ್ನಗಳನ್ನು ಮುನ್ನಡೆಸುತ್ತಿರುವ ಸ್ಟೀವ್ ವಿಟ್ಕಾಫ್ ಬರ್ಲಿನ್ನಲ್ಲಿ ಪ್ರಸ್ತಾವಿತ ಶಾಂತಿ ಒಪ್ಪಂದದ ಇತ್ತೀಚಿನ ಆವೃತ್ತಿಯನ್ನು ಚರ್ಚಿಸಲಿದ್ದಾರೆ. ಟ್ರಂಪ್ ಆಡಳಿತವು ಕ್ರಿಸ್ಮಸ್ ವೇಳೆಗೆ ಒಪ್ಪಂದ ಜಾರಿಗೆ ಬರುವಂತೆ ಒತ್ತಾಯಿಸುತ್ತಿದೆ ಮತ್ತು ಇತ್ತೀಚಿನ ವಾರಗಳಲ್ಲಿ ಉಕ್ರೇನಿಯನ್ ಮತ್ತು ರಷ್ಯಾದ ಪ್ರತಿನಿಧಿಗಳೊಂದಿಗೆ ಹಲವಾರು ಸುತ್ತಿನ ಮಾತುಕತೆಗಳನ್ನು ನಡೆಸಿದೆ. ಆದರೂ ಪ್ರಗತಿ ಸನ್ನಿಹಿತವಾಗುವ ಯಾವುದೇ ಸೂಚನೆಗಳಿಲ್ಲ. ಬರ್ಲಿನ್ ಮಾತುಕತೆಗೆ ಯಾವ ಯುರೋಪಿಯನ್ ಆದರೂ ಪ್ರಗತಿ ಸನ್ನಿಹಿತವಾಗುವ ಯಾವುದೇ ಸೂಚನೆಗಳಿಲ್ಲ. ಬರ್ಲಿನ್ ಮಾತುಕತೆಗೆ ಯಾವ ಯುರೋಪಿಯನ್ ನಾಯಕರು ಹಾಜರಾಗುತ್ತಾರೆ ಎಂಬುದು ಇನ್ನೂ ಕೂಡ ದೃಢಪಟ್ಟಿಲ್ಲ.
ಸಭೆಯ ವಿವರಗಳನ್ನ ಮೊದಲು ವರದಿ ಮಾಡಿದ ವಾಲ್ ಸ್ಟ್ರೀಟ್ ಜರ್ನಲ್, ಯುಕೆ ಪ್ರಧಾನಿ ಸರ್ ಕೀರ್ ಸ್ಟಾರ್ಮರ್, ಫ್ರೆಂಚ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರನ್ ಮತ್ತು ಜರ್ಮನ್ ಚಾನ್ಸಲರ್ ಫೆಡ್ರಿಕ್ ಮೆರ್ಜ್ ಎಲ್ಲರೂ ಭಾಗವಹಿಸುತ್ತಾರೆ ಎಂದು ಹೇಳಿದೆ. ಎಸ್, ನೋಡಿದ್ರಲ್ಲ, ಇದಿಷ್ಟು ಪ್ರಪಂಚದ ಇಂದಿನ ಪ್ರಮುಖ ಸುದ್ದಿಗಳಾಗಿತ್ತು. ನಾಳೆ ಮತ್ತೆ ಇದೇ ರೀತಿಯಾಗಿ ಪ್ರಪಂಚದಲ್ಲಿ ಏನೆಲ್ಲ ನಡೀತಾ ಇದೆ ಅನ್ನೋ ಸುದ್ದಿಯನ್ನ ಕೊಡ್ತಾ ಹೋಗ್ತೀನಿ. ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ KM Shivakumar ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.